Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ದೀಪಾವಳಿ ಸ್ಪೆಷಲ್ ಶಂಕರ್ಪಾಳಿ ಮಾಡಿ ತೋರ್ಸತ್ತೇವಿ. ಇದನ್ನು ಯಾರಾದರೂ ಮೊದಲನೇ ಸಲ ಮಾಡಿದ್ರೂ ಕೆಡಂಗಿಲ್ಲ, ಅಷ್ಟು ಈಸಿ ಮೆಥಡ್ನೊಳಗೆ ನಾವು ನಿಮ್ಗೆ ತಿಳಿಸಿಕೊಡತ್ತೇವಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಹಂಗಾದ್ರೆ ಈ ಶಂಕರ್ಪಾಳಿನ ಹೆಂಗೆ ಮಾಡೋದಂತ ನೋಡೋಣ. ಶಂಕರ್ಪಾಳಿ ಮಾಡಕ್ಕೆ ನಾವಿಲ್ಲಿ ಎರಡು ಕಪ್ನಷ್ಟು ಮೈದಾ ಹಿಟ್ಟು ತಗೊಳತ್ತೇವಿ. ಮನ್ಯಾಗಿನ ಯಾವ್ದಾರ ಕಪ್ನಿಂದ ನೀವು ಅಳತೆ ಮಾಡಿ ತಗೋರಿ. ಅದ ಕಪ್ ಅಳತೆಯಿಂದ ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ನಾವು ಸಕ್ಕರೆ ಪುಡಿ ತಗೊಳತ್ತೇವಿ. ಅದ ಕಪ್ ಅಳತೆಯಿಂದ ಅರ್ಧ ಕಪ್ಗಿಂತನೂ ಕಡಿಮೆ ತುಪ್ಪ ತಗೊಳತ್ತೇವಿ. ಈಗ ಒಂದು ಅಗಲನ್ ಬುಟ್ಟಿ ಒಳಗೆ ಎರಡು ಕಪ್ನಷ್ಟು ಮೈದಾ ಹಿಟ್ಟು ತಗೊಳತ್ತೇವಿ. ಮೈದಾ ಹಿಟ್ಟನ್ನ ಕ್ಲೀನಾಗಿ ಜರಡಿ ಹಿಡಿದು ತಗೋರಿ. ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕ್ರಿ. ಎರಡು ಕಪ್ ಮೈದಾ ಹಿಟ್ಟಿಗೆ ಅದ ಕಪ್ ಅಳತೆಯಿಂದ ಅರ್ಧ ಕಪ್ಗಿಂತನೂ ಸ್ವಲ್ಪ ಜಾಸ್ತಿ ಸಕ್ಕರೆ ಪುಡಿ ಯೂಸ್ ಮಾಡತ್ತೇವಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಸಿಹಿ ಬೇಕಂದ್ರೆ ಒಂದು ಕಪ್ನಷ್ಟು ನೀವು ಸಕ್ಕರೆ ಪುಡಿ ಯೂಸ್ ಮಾಡ್ಬೋದು. ಮೈದಾ ಹಿಟ್ಟಿನೊಳಗೆ ನಾವು ಹಾಕಿರುವಂಥ ಸಕ್ಕರೆ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಡ್ರೈ ಮಿಕ್ಸ್ ಮಾಡಿ ತಗೋರಿ. ಮೊದಲಿಗೆ ಇದ್ರಾಗ ನೀರು ಹಾಕಬೇಡ್ರಿ, ಇದನ್ನು ಹಿಂಗೆ ಮಿಕ್ಸ್ ಮಾಡ್ರಿ. ಈಗ ಇದ್ರೊಳಗೆ ಅರ್ಧ ಕಪ್ಗಿಂತನೂ ಕಡಿಮೆ ತುಪ್ಪ ಹಾಕತ್ತೇವಿ. ಸ್ವಲ್ಪ ಇದನ್ನು ಬಿಸಿ ಮಾಡಿ ಹಾಕೋಬೇಕು. ಸ್ಪೂನ್ ಲೆಕ್ಕದೊಳಗೆ ನಾವು ನಿಮ್ಗೆ ಹೇಳ್ಬೇಕಂತಂದ್ರೆ ಆರರಿಂದ ಏಳು ಸ್ಪೂನ್ ತುಪ್ಪ ಇದಕ್ಕೆ ಕರೆಕ್ಟ್ ಆಗೈತಿ. ಇದಕ್ಕಿಂತ ಎರಡು ಸ್ಪೂನ್ ತುಪ್ಪ ಕಡಿಮೆ ಹಾಕಿದ್ರೂ ನಡಿತೈತಿ, ಆದ್ರೆ ಇದಕ್ಕಿಂತ ಜಾಸ್ತಿ ತುಪ್ಪ ಹಾಕಬೇಡ್ರಿ. ತುಪ್ಪ ಜಾಸ್ತಿ ಆತಂದ್ರೆ ನಾವು ಮಾಡುವಂಥ ಶಂಕರಪಾಳೆ ಎಣ್ಣೆಗೆ ಹಾಕಿದ ಕೂಡಲೇ ಭಾಳ ಜಲ್ದಿ ಕರಗಿ ಹೋಗ್ತಾವು. ಅದಕ್ಕಾಗಿ ನೀವು ಇಷ್ಟ ಕರೆಕ್ಟಾಗಿ ತುಪ್ಪ ಹಾಕ್ರಿ. ಸಕ್ರೆ, ತುಪ್ಪ ಮತ್ತು ಮೈದಾನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮುಟ್ಗಿ ಮಾಡಿದ್ರೆ ಅದು ಹಿಂಗೆ ಮುಟ್ಗಿ ಆಗಬೇಕು. ಅಂದ್ರೆ ನಾವು ಹಾಕಿರುವಂಥ ತುಪ್ಪದ ಪ್ರಮಾಣ ಕರೆಕ್ಟಾಗಿ ಐತಿ. ಈಗ ಇದನ್ನು ನಾದ್ಕೊಂಡು ತಗೋಬೇಕು. ನಾವು ಹಿಟ್ಟು ಯಾವ ಕಪ್ನಿಂದ ಅಳತೆ ಮಾಡಿ ತಗೊಂಡಿದ್ವಿ ನೋಡ್ರಿ, ಅದ ಕಪ್ನಿಂದ ನೀರು ತಗೊಳತ್ತೇವಿ. ಇದ್ರಾಗಿನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕಬೇಡ್ರಿ, ಸ್ವಲ್ಪ ನೀರು ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡು ತಗೋರಿ. ಜಾಸ್ತಿ ತೆಳು ಮಾಡಬೇಡ್ರಿ, ಸ್ವಲ್ಪ ಇದು ಗಟ್ಟಿಯಾಗಿಯೇ ಇರಬೇಕು. ನೋಡ್ರಿ, ಈ ರೀತಿ ಸಾಫ್ಟಾಗಿ ನಾದ್ಕೊಂಡೇವಿ. ಶಂಕರಪಾಳಿ ಮಾಡಾಕ ಈ ಕನ್ಸಿಸ್ಟೆನ್ಸಿ ಸರಿಯಾಗಿ ಐತಿ. ನಾವಿಲ್ಲಿ ಹಿಟ್ಟು ನಾದಾಕ ಒಂದು ಕಪ್ನಷ್ಟು ನೀರು ತೊಗೊಂಡಿದ್ದೀವಿ, ಆದ್ರೆ ಇದ್ರಾಗಿನ ಅರ್ಧದಷ್ಟು ನೀರು ಕೂಡ ಯೂಸ್ ಆಗಿಲ್ಲ. ಸಕ್ರೆ ಮತ್ತು ತುಪ್ಪದೊಳಗೆ ಹಿಟ್ಟು ಕರೆಕ್ಟಾಗಿ ಬೈಂಡ್ ಆಗ್ತೈತಿ, ಅದಕ್ಕಾಗಿ ಇಲ್ಲಿ ಜಾಸ್ತಿ ನೀರು ಯೂಸ್ ಆಗಂಗಿಲ್ಲ. ಶಂಕರಪಾಳಿ ಮಾಡಾಕ ಹಿಟ್ಟು ರೆಡಿ ಆಗೈತಿ. ಇದ್ರಾಗ ಎರಡು ಭಾಗ ಮಾಡಿ ತಗೊಳ್ಳೋಣ. ಒಂದು ಉಳ್ಳಿನ ಈ ರೀತಿ ರೌಂಡ್ ಮಾಡಿ ತಗೋರಿ, ಇನ್ನೊಂದು ಉಳ್ಳಿನ ಹಂಗ ಪ್ಲೇಟ್ ಮುಚ್ಚಿ ಇಡ್ರಿ. ಇದಕ್ಕೆ ಹಿಟ್ಟು ಮತ್ತು ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ, ಇದನ್ನು ಹಿಂಗೆ ಲಟ್ಟಿಸಿ ತಗೋರಿ, ಇದು ಸ್ವಲ್ಪನೂ ಅಂಟಂಗಿಲ್ಲ. ನಾವು ಹಿಟ್ಟು ಕಲಸಿದ ತಕ್ಷಣಕ್ಕನ ಶಂಕರಪಾಳಿ ಮಾಡತ್ತೇವಿ. ನೀವು ಬೇಕಾದ್ರೆ ಐದರಿಂದ ಹತ್ತು ನಿಮಿಷ ಇದನ್ನು ನೆನೆಸಿಟ್ಟು ಮಾಡ್ಬೋದು, ಇಲ್ಲಾಂದ್ರೆ ಹಿಂಗೆ ಇನ್ಸ್ಟಂಟಾಗಿನೂ ಮಾಡ್ಬೋದು. ಇದನ್ನು ಸ್ವಲ್ಪ ತೆಳುವಾಗೇ ಲಟ್ಟಿಸಿ ತಗೋರಿ. ಹಂಗಂತ ಜಾಸ್ತಿ ತೆಳುವಾಗಿನೂ ಲಟ್ಟಿಸ್ಬೇಡ್ರಿ ಮತ್ತು ಜಾಸ್ತಿ ದಪ್ಪನೂ ಲಟ್ಟಿಸ್ಬೇಡ್ರಿ. ಸ್ವಲ್ಪ ಮೀಡಿಯಮ್ ಸೈಜ್ನೊಳಗೆ ಇದನ್ನು ಲಟ್ಟಿಸ್ರಿ. ಶಂಕರಪಾಳಿ ಎಣ್ಣೆಗೆ ಹಾಕಿದ ತಕ್ಷಣ ಸ್ವಲ್ಪ ಉಬ್ತಾವು, ಅದಕ್ಕಾಗಿ ಈ ರೀತಿ ಲಟ್ಟಿಸಿ ತಗೋರಿ. ಇದನ್ನು ಚಾಕುನಿಂದ ಕಟ್ ಮಾಡಿ ತಗೋಬೋದು, ಇಲ್ಲಂದ್ರೆ ಕರ್ಚಿಕಾಯಿ ಮಾಡಾಕ ಯೂಸ್ ಮಾಡುವಂಥ ಈ ಥರ ಸ್ಪೂನ್ ಇರ್ತೈತಲ್ಲ, ಇದರಿಂದ ನೀವು ಕಟ್ ಮಾಡಿ ತಗೋಬೋದು.
Shankarpali square ಆಕಾರದಲ್ಲಿ ಮಾಡೋದ್ರಿಂದ ನಾವು ಸುತ್ತು ಕಡೆ ಇರುವಂಥ ಎಕ್ಸ್ಟ್ರಾ ಹಿಟ್ಟನ್ನ ಕಟ್ ಮಾಡಿ ತಗೊಳತೇವಿ. ಇದನ್ನು ಹಿಂಗೆ ಕಟ್ ಮಾಡಿ ತಗೋಬೇಕಂತೇನಿಲ್ಲ, ನಾವು ಸ್ಕ್ವೇರ್ ಆಕಾರದಲ್ಲಿ ಮಾಡತ್ತಿರೋದ್ರಿಂದ ಹಿಂಗೆ ಎಕ್ಸ್ಟ್ರಾ ಹಿಟ್ಟನ್ನು ಕಟ್ ಮಾಡಿ ತಗೊಳತೇವಿ. ನೀವು ಬೇಕಂದ್ರೆ ಇವನ್ನ ಡೈಮಂಡ್ ಶೇಪ್ ಒಳಗೂ ಮಾಡಿ ತಗೋಬೋದು. ಇದ್ರಾಗಿನ ಎಕ್ಸ್ಟ್ರಾ ಹಿಟ್ಟನ್ನು ಹಂಗೆ ತೆಗೆದಿಡಬೇಕು, ಯಾಕಂದ್ರೆ ಆಮೇಲೆ ನಾವು ಇನ್ನೊಂದು ಉಳ್ಳಿಯಿಂದ ಶಂಕರಪಾಳೆ ಮಾಡ್ತೀವಲ್ಲ, ಅದಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಈಗ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಈ ರೀತಿ ಕಟ್ ಮಾಡಿ ತಗೋರಿ. ಮೊದಲ ಒಂದು ಸೈಡು ಕಟ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಸೈಡ್ನು ಸೇಮ್ ಇದೇ ರೀತಿ ನೀವು ಕಟ್ ಮಾಡಿ ತಗೋಬೇಕು. ಇವನ್ನ ಜಾಸ್ತಿ ದಪ್ಪಗೆ ಲಟ್ಟಿಸಿ ತಗೋಬಾರ್ದು, ಯಾಕಂದ್ರೆ ಫ್ರೈ ಮಾಡಬೇಕಾದ್ರೆ ಇವು ಸ್ವಲ್ಪ ಒಳಗಡೆ ಹಸಿ ಉಳಿತಾವು. ಈಗ ನಾನು ತೋರ್ಸಾತೇನಲ್ಲ, ಇವು ಇಷ್ಟಿದ್ರೆ ಸಾಕು. ಉಳ್ದಿರೋ ಹಿಟ್ಟಿನಿಂದ ಎಲ್ಲ ಶಂಕರಪಾಳಿನೂ ಇದೇ ರೀತಿ ಕಟ್ ಮಾಡಿ ತಗೊಂಡೇನು ನೋಡ್ರಿ. ಇವನ್ನ ಫ್ರೈ ಮಾಡಿ ತಗೊಳ್ಳೋಣ. ಇವನ್ನ ಫ್ರೈ ಮಾಡಾಕ ಎಣ್ಣೆ ಸ್ವಲ್ಪ ಮೀಡಿಯಮ್ ಬಿಸಿ ಇರಬೇಕು, ಜಾಸ್ತಿ ಬಿಸಿ ಆಗಿರಬಾರ್ದು. ಎಣ್ಣೆ ಸ್ವಲ್ಪ ಜಾಸ್ತಿ ಬಿಸಿ ಆದ್ರೆ ಇವಕ್ಕೆ ಮ್ಯಾಲಿನ ಸೈಡ್ ಆಟೋಮೆಟಿಕ್ಲಿ ಕಲರ್ ಚೇಂಜ್ ಆಗ್ತೈತಿ, ಆದ್ರೆ ಒಳಗಿನ ಸೈಡ್ ಇವು ಫ್ರೈ ಆಗಿರೋದಿಲ್ಲ. ಇವು ಸ್ವಲ್ಪ ಫ್ರೈ ಆದ್ಮೇಲೆ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಕೆಳಗ ಮ್ಯಾಲ ಹೊಳ್ಸಾಡಿ ಇದೇ ರೀತಿ ಇವನ್ನ ಫ್ರೈ ಮಾಡಬೇಕು. ನೆನಪಿರ್ಲಿ, ಶಂಕರಪಾಳಿ ಮಾಡಬೇಕಾದ್ರೆ ತುಪ್ಪದ ಪ್ರಮಾಣ ಕರೆಕ್ಟ್ ಆಗಿರಬೇಕು. ತುಪ್ಪ ಸ್ವಲ್ಪ ಜಾಸ್ತಿ ಆದ್ರೂ ಶಂಕರಪಾಳಿ ಎಣ್ಣೆಗೆ ಹಾಕಿದ ತಕ್ಷಣ ಭಾಳ ಜಲ್ದಿ ಕರಿಗೆ ಹೋಗ್ತಾವು. ತುಪ್ಪದ ಬದಲಾಗಿ ಎಣ್ಣೆ ಮತ್ತು ಡಾಲ್ಡಾನು ಬಳಸ್ಬೋದು. ಆದ್ರೆ ತುಪ್ಪ ಬಳಸೋದ್ರಿಂದ ಇದ್ರ ಫ್ಲೇವರ್ ಭಾಳ ಚಲೋ ಬರ್ತೈತಿ ಮತ್ತು ಬಾಯಾಗ ಟೇಸ್ಟೂ ಅಷ್ಟು ಮಸ್ತಾಗಿನ ಬರ್ತಾವು. ಈಗ ನೋಡ್ರಿ, ಇವು ಕರೆಕ್ಟಾಗಿ ಫ್ರೈ ಆಗ್ಯಾವು. ಇದಕ್ಕಿಂತ ಜಾಸ್ತಿ ಇವು ಫ್ರೈ ಆಗಬಾರ್ದು. ಈಗ ಎಣ್ಣೆ ಬಸ್ದು ಇವನ್ನ ತೆಗೆದು ಸೈಡಿಗೆ ಇಡ್ರಿ. ಉಳಿದಿರುವ ಎಲ್ಲ ಶಂಕರಪಾಳಿನೂ ಇದೇ ರೀತಿ ಫ್ರೈ ಮಾಡಿ ತಗೊಳ್ಳೋಣ. ಎಣ್ಣೆ ಮೀಡಿಯಮ್ ಬಿಸಿ ಇದ್ದಾಗ ಶಂಕರಪಾಳಿ ಹಾಕಿ ನಿಧಾನಕ್ಕೆ ಇದೇ ರೀತಿ ಇವನ್ನ ತಿರುಗಿಸ್ಕೊಂತ ಫ್ರೈ ಮಾಡಿ ತಗೋರಿ. ಶಂಕರಪಾಳಿ ಮಾಡಾಕ ಮನ್ಯಾಗಿನ ಯಾವ್ದಾರ ಒಂದು ಕಪ್ನಿಂದ ಎಲ್ಲ ಪದಾರ್ಥನೂ ಅಳತೆ ಮಾಡಿ ತಗೋರಿ. ಅಂದ್ರೆ ನಾವು ಮಾಡಾತಿರುವಂಥ ಶಂಕರಪಾಳಿ ಕರೆಕ್ಟಾಗಿ ಬರ್ತಾವು. ಇದಕ್ಕೆ ನೀರಿನ ಬದಲಾಗಿ ಹಾಲನ್ನು ಯೂಸ್ ಮಾಡ್ಬೋದು, ಆದ್ರೆ ಹಾಲು ಹಾಕಿದ್ರೆ ಅವು ಜಾಸ್ತಿ ದಿನ ತಡೆಯೋದಿಲ್ಲ. ಅದಕ್ಕಾಗಿ ನೀರು ಹಾಕಿ ಮಾಡಿರೋದ್ರಿಂದ ಇದನ್ನು ಒಂದು ತಿಂಗಳ ಗಂಟ್ಲೇನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.